ಇವತ್ತು ಚಿಲ್ಕಾ ಲೇಕ್ಗೆ ಹೊರಟಿದ್ದೀವಿ.
मान लीजिए आपके परिवार में आप लोग बारह लोग आए, बारह।
ಅಲ್ಲಿ ಅಲ್ಲೇ ಎಷ್ಟೊಂದಿದೆ. ಹಾ ಮುಟ್ಟು.
जंगल पीछे बंग जो आर्टिफिशियल मुक्त गोल आएगा। इसका जो जगत जगन्नाथ पहनते हैं जिस।
ವಾ.
ನಿಮಗೆ ಫೋರ್ ಪೀಸ್ ಕೊಡೋ ನಿಮಗೆ.
Hi hello friends, welcome back to my channel middle class lifestyle. ಇವತ್ತು ಪೂರಿಲಿ ನಮ್ಮ ನಮ್ಮದು ಎರಡನೇ ದಿವಸ. ಇವತ್ತು ಚಿಲ್ಕಾ ಲೇಕ್ಗೆ ಹೊರಟಿದ್ದೀವಿ. ಪ್ಯಾಕೇಜ್ ತೊಗೊಂಡಿದ್ದೀವಿ, ಓನಾಗಿ ಏನೂ ಹೋಗ್ತಾ ಇಲ್ಲ. ಪ್ಯಾಕೇಜಲ್ಲಾದರೆ ಕಡಿಮೆ ಆಗುತ್ತೆ ನಮಗೆ. ಒಬ್ರೊಬ್ರಿಗೆ ಟೂ ಹಂಡ್ರೆಡ್ ರುಪೀಸು. ಬಸ್ಸಲ್ಲಿ, ಎ ಸಿ ಬಸ್ಸಲ್ಲಿ ಕರ್ಕೊಂಡೋಗಿ ಅವರೇ ಕರ್ಕೊಂಡು ಬರ್ತಾರೆ. ಬೆಳಗ್ಗೆ ಏಳುವರೆ ಕರ್ಕೊಂಡು ಹೋದರೆ ಸಂಜೆ ನಾಲ್ಕು ಗಂಟೆ ಆಗುತ್ತೆ ವಾಪಸ್ ಬರುವಾಗ. ಎಲ್ಲ ರೆಡಿ ಆಗಿದ್ದೀವಿ, ಹೊರಡ್ಬೇಕು ಇವಾಗ. ಶೆಕೆ ಇಲ್ಲಿ ವಿಪರೀತ ಹ್ಯುಮಿಡಿಟಿ, ಸಮುದ್ರದ ಪಕ್ಕನೇ ಇರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಅದರಲ್ಲೂ ನಾವು ಬಂದಿರೋದು ಅಕ್ಟೋಬರಲ್ಲಿ. ನೀವೇನಾದರೂ ಸಮ್ಮರ್ ಟೈಮಲ್ಲಿ ಬರ್ತೀರಾ ಅಂತಂದರೆ ತುಂಬಾ ಕಷ್ಟ ಇಲ್ಲಿ. ನಿನ್ನೆ ರೂಮ್ ತೋರ್ಸೋಕ್ಕಾಗಿರಲಿಲ್ಲ ನಾನು, ಸೊ ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಬೆಡ್ ಕೊಟ್ಟಿದ್ದಾರೆ, ಒಂದು ಸಿಂಗಲ್ ಬೆಡ್, ಒಂದು ಡಬಲ್ ಬೆಡ್. ಕ್ಲೀನಾಗಿದೆ, ನೀಟಾಗಿದೆ. ಇದು ಬಾತ್ರೂಮ್. ಲಗೇಜ್ ಇಡೋದಕ್ಕೆ ಕಬೋರ್ಡ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಟೀ ಟೇಬಲ್ ಇದೆ, ಹಾಗೆ ಇಲ್ಲಿ ದೊಡ್ಡದಾಗಿರೋ ಒಂದು ವಿಂಡೋ ಇದೆ. ಇಲ್ಲಿಂದ ಪೂರ್ತಿ ಪೂರಿ ಸಿಟಿ ಕಾಣಿಸುತ್ತೆ ನಮಗೆ. ಇಲ್ಲಿಂದ ಜಗನ್ನಾಥನ ಟೆಂಪಲ್ಲು ಕೂಡ ಕಾಣಿಸುತ್ತೆ. ಗೋಪುರ ಕಾಣಿಸ್ತಾ ಇದೆಯಾ? ಫಾಗ್ ಕವರ್ ಆಗಿದೆ, ಹಾಗಾಗಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಒಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಕರೆಕ್ಟಾಗಿ ಕಾಣಿಸುತ್ತೆ. ಡೈರೆಕ್ಟಾಗಿ ವಿಂಡೋಯಿಂದ ವ್ಯೂ ಇದೆ ದೇವಸ್ಥಾನದ್ದು. ಇಲ್ಲಿಂದ ಮೂರು ಕಿಲೋಮೀಟ್ರ್ ಇದೆ ದೇವಸ್ಥಾನ, ಆದರೂ ಕೂಡ ಗೋಪುರ ಕಾಣಿಸುತ್ತೆ, ಅಷ್ಟು ದೊಡ್ಡದು ಗೋಪುರ.
ಸೊ ಇವಾಗ ಹೊರಡ್ತಾ ಇದ್ದೀವಿ, ಮತ್ತೆ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ನಾನು ನಿಮಗೆ.
ಇನ್ನು ನಾವು ಪೂರಿಲಿ ಎರಡು ದಿವಸ ಉಳ್ಕೊಂಡಂಥ room thousand six hundred rupees per day ಆಗಿತ್ತು with A C. A C ಇಲ್ಲ ಅಂದರೆ ಇರೋದು ಸ್ವಲ್ಪ ಕಷ್ಟನೇ. ಸಿಟಿ ರೋಡಲ್ಲಿ ಬಡೆ ಹನುಮಾನ್ ಟೆಂಪಲ್ ಹತ್ತಿರ ಇರೋವಂಥ ರೂಮ್ ಇದು. ನಿಮಗೆ ಅವ್ರ ನಂಬರ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅವ್ರ ನಂಬರ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇನ್ನು ಪೂರಿಲಿ ಫಸ್ಟ್ ಡೇ ಜಗನ್ನಾಥನ ದರ್ಶನ ಮಾಡಿಕೊಂಡು ಅಕ್ಕಪಕ್ಕ ಇರುವಂಥ ಪ್ಲೇಸಸ್ನೆಲ್ಲ ಆಟೋ ಮಾಡಿಕೊಂಡು ನೋಡ್ಕೊಂಡು ಬಂದಿದ್ವಿ. But second day and third day ನಾವು ಟೂರ್ ಪ್ಯಾಕೇಜನ್ನು ತೊಗೊಂಡ್ವಿ. ಆ ಟೂರ್ ಪ್ಯಾಕೇಜಲ್ಲಿ ಎರಡು ಪ್ಯಾಕೇಜ್ ಇರುತ್ತೆ ನಿಮಗೆ. ಒಂದು ಚಿಲ್ಕಾ ಲೇಕ್ದು, ಮತ್ತೊಂದು ಕೊನಾರ್ಕು ಹಾಗೆ ಭುವನೇಶ್ವರ್ ಕಂಪ್ಲೀಟ್ ಟೂರ್ ನಿಮಗೆ ಮಾಡಿಸ್ತಾರೆ. ಪೂರಿ ಸಿಟೀಲಿ ನೀವು ಎಲ್ಲೇ ನಡ್ಕೊಂಡು ಹೋಗ್ತಾ ಇದ್ರು ಕೂಡ ನಿಮಗೆ ರೋಡ್ ಅಕ್ಕಪಕ್ಕದಲ್ಲಿ ಸಾಕಷ್ಟು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ಬೋರ್ಡ್ ಹಾಕ್ಕೊಂಡಿರ್ತಾರೆ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಕೊಡ್ತಾರೆ, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಏನೇನು ಎಷ್ಟಾಗತ್ತೆ ಅನ್ನೋದನ್ನು. ನಮಗೆ ಚಿಲ್ಕಾ ಲೇಕ್ದು per person two hundred rupees ಆಯಿತು. ಅಂದರೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದಕ್ಕೆ ಮಾತ್ರ ಇದು. ಊಟ, ತಿಂಡಿ, ಬೋಟಿಂಗು ಎಲ್ಲದೂ ಕೂಡ ಎಕ್ಸ್ಟ್ರಾ ಇರುತ್ತೆ. ಇನ್ನು ಚಿಲ್ಕಾ ಲೇಕಿಗೆ ಹೋಗೋದು ಬಿಡೋದು ನಿಮಗೆ ಬಿಟ್ಟಿರೋವಂಥದ್ದು. ಯಾಕಂದರೆ ನಿಮಗೆ ಒಂದು ದಿನ ಎಕ್ಸ್ಟ್ರಾ ಟೈಮ್ ಇದ್ದರೆ ನಿಮಗೆ ಬರೀ ದೇವಸ್ಥಾನಗಳನ್ನ ನೋಡಿ ಬೋರ್ ಆಗುತ್ತೆ ಅಂತಂದರೆ ಸ್ವಲ್ಪ ಎಂಜಾಯ್ಮೆಂಟ್ ಎಲ್ಲ ಮಾಡಬೇಕು ಅಂತ ಅನ್ನೋ ಹಾಗಿದ್ರೆ ನೀವು ಚಿಲ್ಕಾ ಲೇಕ್ ಟೂರ್ ಪ್ಯಾಕೇಜ್ನ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂತ ಅಂದರೆ ನೀವು ಬೇಕಿದ್ರೆ ಭುವನೇಶ್ವರು ಹಾಗೆ ಕೊನಾರ್ಕದ ಮಾತ್ರನೇ ನೀವು ಸೆಲೆಕ್ಟ್ ಮಾಡ್ಕೊಬೋದು. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಗಿದ್ರು ಕೊನಾರ್ಕ್ ಹಾಗೆ ಭುವನೇಶ್ವರ್ದು ಕಂಪ್ಲೀಟ್ ಟೂರ್ ಪ್ಯಾಕೇಜ್ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಡೋದ್ರಿಂದ ಈ ವಿಡಿಯೋದಲ್ಲಿ ಕೇವಲ ಚಿಲ್ಕಾ ಲೇಕ್ಗೆ ಎಷ್ಟಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಾವು ಹಿಂದಿನ ದಿವಸ ಜಗನ್ನಾಥನ ದರ್ಶನ ಮಾಡಿಕೊಂಡು ವಾಪಸ್ ಬರ್ತಾ ಇರುವಾಗ ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ಗೆ ಹೋಗಿ ಅಲ್ಲಿ ನಮಗೆ ಯಾವ್ದು ಪ್ಯಾಕೇಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ಅಡ್ವಾನ್ಸ್ ಪೇ ಮಾಡಿದ್ವಿ. ಅವ್ರು ನಮಗೊಂದು ಟಿಕೆಟ್ ಕೊಟ್ಟಿರ್ತಾರೆ, ಜೊತೆಗೆ ಅಡ್ರೆಸ್ ಕೂಡ ಹೇಳಿರ್ತಾರೆ. ಆ ಅಡ್ರೆಸ್ಗೆ ಕರೆಕ್ಟಾಗಿ ನಾವು ಬೆಳಗ್ಗೆ ಏಳುವರೆ ಅಥವಾ ಎಂಟು ಗಂಟೆ ಒಳಗಡೆ ರೀಚ್ ಆಗಿರಬೇಕು. ಅಲ್ಲಿಗೆ ಹೋದಾಗೇ ಸಾಕಷ್ಟು ಬಸ್ಗಳು ನಿಂತಿರುತ್ತೆ, ನೋಡ್ತಾ ಇರ್ಬೋದು. ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಎಲ್ಲದೂ ಕೂಡ. ಕೆಲವು ಬಸ್ಗಳು ಚಿಲ್ಕಾ ಲೇಕ್ಗೆ ಹೋದರೆ ಕೆಲವು ಬಸ್ಗಳು ಕೊನಾರ್ಕ್ ಭುವನೇಶ್ವರ್ ಟ್ರಿಪ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿಗೆ ಹೋಗಿ ಅಲ್ಲಿ ನೀವು ನಿಮ್ಮ ಟಿಕೆಟ್ನ ತೋರಿಸಿದ್ರೆ ಟಿಕೆಟಲ್ಲೇ ಯಾವ ಬಸ್ಸು ಅಂತ ಬಸ್ ನಂಬರ್ನ ಮೆನ್ಷನ್ ಮಾಡಿರ್ತಾರೆ. ಅವ್ರು ನಮ್ಮನ್ನ ಕರ್ಕೊಂಡೋಗಿ ಆ ಬಸ್ಸಿಗೆ ಹತ್ತಿಸ್ತಾರೆ. ಮುಕ್ಕಾಲು ಭಾಗ ಬಸ್ಸು ಕಂಪ್ಲೀಟಾಗಿ ಭರ್ತಿ ಆಗೋವರೆಗೂ ಕೂಡ ಹೊರಡೋದಿಲ್ಲ ಬಸ್ಸು. ಒಂದು ಸೀಟ್ ಬಿಡದೆ ಎಲ್ಲ ಸೀಟ್ಗಳು ಕವರ್ ಆಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದ್ಸಲ ಒಂದು ಐದು ಹತ್ತು ಸೀಟ್ಗಳು ಖಾಲಿನೇ ಇರುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ಈ ಟ್ರಿಪ್ ಶುರುವಾದರೆ ಸಂಜೆ ಐದು ಗಂಟೆ ಅಷ್ಟರಲ್ಲಿ ಮುಗ್ದೋಗುತ್ತೆ. ನಮ್ಮನ್ನ ವಾಪಸ್ ಕರ್ಕೊಂಡು ಬಂದು ಯಾವ ಸ್ಥಳದಲ್ಲಿ ನಮ್ಮನ್ನ ಪಿಕಪ್ ಮಾಡಿದ್ರು ಅಲ್ಲೇ ಡ್ರಾಪ್ ಮಾಡ್ತಾರೆ. ಇನ್ನು ಇವಾಗ ಚಿಲ್ಕಾ ಲೇಕ್ ಬಗ್ಗೆ ತಿಳ್ಕೊಳ್ಳೋಣ. ನಾವೆಲ್ಲ ಸ್ಕೂಲಲ್ಲಿ ಓದುವಾಗ ಸೋಷಲ್ ಸಬ್ಜೆಕ್ಟಲ್ಲಿ ಚಿಲ್ಕಾ ಲೇಕ್ ಬಗ್ಗೆ ಒಂದಲ್ಲ ಒಂದು ಕಡೆ ಕೇಳೇ ಕೇಳಿರ್ತೀವಿ. ಯಾಕಂದರೆ ಈ ಚಿಲ್ಕಾ ಲೇಕ್ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ. ಇಡೀ ವರ್ಲ್ಡಲ್ಲಿ second largest salt water lake Chilka lake ಆಗಿದ್ರೆ ನಮ್ಮ ಏಷ್ಯಾ ಖಂಡದಲ್ಲಿರುವಂಥ ಮೊದಲನೇ ಲಾರ್ಜೆಸ್ಟ್ ಸಾಲ್ಟ್ ವಾಟರ್ ಲೇಕ್ ಅಂತ ಹೇಳ್ಬೋದು. ಇಷ್ಟೊಂದು ಫೇಮಸ್ ಆಗಿರುವಂಥ ಈ ಚಿಲ್ಕಾ ಲೇಕ್ ಒಡಿಸ್ಸಾ ರಾಜ್ಯದಲ್ಲಿದೆ. ಹಾಗೆ ಒಡಿಸ್ಸಾ ರಾಜ್ಯದ ರಾಜಧಾನಿ ಆಗಿರುವಂತಹ ಭುವನೇಶ್ವರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಪೂರಿ ಸಿಟಿಯಿಂದ ನಲವತ್ತ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಪೂರಿ ಸಿಟಿಯಿಂದ ನಿಮಗೆ ಚಿಲ್ಕಾ ಲೇಕ್ ಬೋಟಿಂಗ್ ಪಾಯಿಂಟನ್ನು ತಲುಪೋದಕ್ಕೆ ಒಂದೂವರೆ ಗಂಟೆ ಸಮಯ ತಗೊಳುತ್ತೆ. ಭಾರತದ ಇತಿಹಾಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಈ ಚಿಲ್ಕಾ ಸರೋವರ ಭೂಗರ್ಭಶಾಸ್ತ್ರದ ಸರ್ವೆ ಪ್ರಕಾರ ಬಂಗಾಳ ಕೊಲ್ಲಿಯ ಒಂದು ಭಾಗ ಆಗಿತ್ತು ಅಂತ ಹೇಳಲಾಗುತ್ತೆ. ಜೊತೆಗೆ ಕಳಿಂಗ ರಾಜ್ಯದ ಸಾಮ್ರಾಜ್ಯದಲ್ಲಿ ಈ ಚಿಲ್ಕಾ ಸರೋವರ ಏನಿದೆ ಅದು ವಾಣಿಜ್ಯ ಮಂಡಳಿಯ ಕೇಂದ್ರವಾಗಿತ್ತು. ಅಂದರೆ ಇಲ್ಲಿ ಬಂದರು ಕೂಡ ಇತ್ತು ಆ ಕಾಲದಲ್ಲಿ ಅಂತ ಹೇಳಲಾಗುತ್ತೆ. ಇನ್ನು ಈ ಚಿಲ್ಕಾ ಸರೋವರ ಏನಿದೆ ಇದು ಪಕ್ಷಿಧಾಮ ಅಂತಲೂ ಕೂಡ ಹೇಳ್ತಾರೆ. ಯಾಕಂದ್ರೆ ಈ ಸರೋವರದಲ್ಲಿ ನಾನಾ ಜಾತಿಯ ಸುಮಾರು ಇನ್ನೂರಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳು ಕ್ಯಾಸ್ಪಿಯನ್ ಸಮುದ್ರ, ಇರಾನು, ರಷ್ಯಾ, ಸೈಬೀರಿಯಾದಿಂದನೂ ಕೂಡ ವಲಸೆ ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿ ವಲಸೆ ಬಂದಿರುವಂತಹ ಪಕ್ಷಿಗಳಲ್ಲಿ ತೊಂಬತ್ತೇಳು ಜಾತಿಯ ಪಕ್ಷಿಗಳಿಂದ ಅದು ಬೇರೆ ಖಂಡಗಳಿಂದ ಬಂದಿರುವಂತಹ ಪಕ್ಷಿಗಳು ಅಂತ ಹೇಳ್ತಾರೆ. ನೀವೇನಾದ್ರೂ ಪಕ್ಷಿ ಪ್ರೇಮಿಗಳಾಗಿದ್ರೆ ಖಂಡಿತ ಒಳ್ಳೆ ಅವಕಾಶ ನಿಮಗೆ ಚಿಲ್ಕಾ ಲೇಕಲ್ಲಿ ವಿವಿಧ ಬಗೆಯ ಪಕ್ಷಿಗಳನ್ನ ನೋಡೋದಕ್ಕೆ ಸಿಗತ್ತೆ. ಮುಖ್ಯವಾಗಿ ಅಕ್ಟೋಬರಿಂದ ಮಾರ್ಚ್ ಟೈಮಲ್ಲಿ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪಕ್ಷಿಗಳನ್ನ ನೀವು ನೋಡ್ಬೋದು. ಇದು ಇಲ್ಲಿನ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ಮೆರುಗನ್ನ ಕೊಡುತ್ತೆ. ಆ ಟೈಮಲ್ಲಿ ಈ ಚಿಲ್ಕಾ ಲೇಕ್ ಸೌಂದರ್ಯ ಇನ್ನೂ ಕೂಡ ಹೆಚ್ಚಾಗತ್ತೆ. ಈ ಚಿಲ್ಕಾ ಸರೋವರ ಒಂದು ಸ್ವರ್ಗದ ರೀತಿ ನಿಮಗೆ ಕಾಣಿಸುತ್ತೆ. ಯಾಕಂದ್ರೆ ಹಲವು ವಲಸೆ ಬಂದಿರುವಂಥ ಪಕ್ಷಿಗಳು ಇಲ್ಲಿ ಆಶ್ರಯನ ಪಡೆಯುತ್ತೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಸ್ವಲ್ಪ ವಾತಾವರಣ ತಂಪಾಗೂ ಇರುತ್ತೆ, ಉಷ್ಣಾಂಶ ಜಾಸ್ತಿ ಇರೋದಿಲ್ಲ. ಬೆಳಗಿನ ಸಮಯದಲ್ಲಿ ನೀವು ಆರಾಮಾಗಿ ಬೋಟಿಂಗ್ ಎಲ್ಲ ಮಾಡ್ಬೋದು. ಈ ಟೈಮಲ್ಲಿ ಸ್ವಲ್ಪ ಬೋಟಿಂಗ್ ಕಾಸ್ಟ್ ಕೂಡ ಜಾಸ್ತಿ ಆಗ್ಬೋದು. ಚಿಲ್ಕಾ ಲೇಕ್ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ನಾವಿವಾಗ ಬೋಟಿಂಗ್ ಪಾಯಿಂಟನ್ನು ತಲುಪಿದ್ದೀವಿ. ಇದು ವೆಹಿಕಲ್ ಪಾರ್ಕಿಂಗ್ ಪ್ಲೇಸು. ಓನಾಗಿ ಬಂದರೂ ಕೂಡ ನಿಮ್ಮ ವೆಹಿಕಲ್ನ ಇಲ್ಲೇ ಪಾರ್ಕ್ ಮಾಡ್ಬೋದು, ಅಥವಾ ನಾವಿವಾಗ ಪ್ಯಾಕೇಜಲ್ಲಿ ಹೋಗಿದ್ವಲ್ಲ ನಮ್ಮ ಬಸ್ ಕೂಡ ಇಲ್ಲೇ ಪಾರ್ಕ್ ಮಾಡಿರ್ತಾರೆ. ಇನ್ನು ಎಲ್ಲ ಬಸ್ಸಲ್ಲೂ ಕೂಡ ನಮಗೆ ಡ್ರೈವರ್ ಜೊತೆ ಒಬ್ಬ ಗೈಡ್ ಕೂಡ ಇರ್ತಾರೆ. ಅವರು ನಮಗೆ ಇಲ್ಲಿ ಏನೇನು ಮಾಡಬೇಕು, ಎಷ್ಟೆಷ್ಟಾಗತ್ತೆ, ಇಲ್ಲಿ ಊಟ ತಿಂಡಿ ಎಲ್ಲ ಎಲ್ಲಿ ಸಿಗುತ್ತೆ ಎಲ್ಲದನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ನಮ್ಮ ನಂಬರ್ ಕೂಡ ತಗೋತಾರೆ ಲೇಟ್ ಆದರೆ ನಮಗೆ ಕಾಲ್ ಮಾಡೋದಕ್ಕೆ. ಯಾಕಂದರೆ ಎಲ್ಲರೂ ಬರದೇ ಬಸ್ ಅಂತೂ ಹೊರಡೋದಿಲ್ಲ, ಎಲ್ಲರೂ ಬಂದು ಬಸ್ಸಲ್ಲಿ ಕೂತ್ಕೊಂಡ ಮೇಲೇ ಬಸ್ ಹೊರಡೋದು. ಹಾಗಾಗಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಅವ್ರನ್ನ ಕೇಳ್ಬೋದು. ಇಂಗ್ಲೀಷು ಹಿಂದಿಯಲ್ಲಿ ಅವರು ಮಾತಾಡ್ತಾರೆ. ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಒಡಿಯಾ ನಿಮಗೆ ಬರದೇ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ. ಚಿಲ್ಕಾ ಲೇಕ್ ಒಂದು ವರ್ಲ್ಡ್ ಫೇಮಸ್ ಪ್ಲೇಸ್ ಆಗಿದ್ರೂ ಕೂಡ ಇಲ್ಲಿ ಅಷ್ಟೊಂದು ಹೋಟೆಲ್ಗಳು ಅಂಗಡಿಗಳು ಇಲ್ಲ. ತುಂಬಾ ಬೆರಳೆಣಿಕೆ ಅಂಗಡಿಗಳು ಹೋಟೆಲ್ಗಳಿದೆ. ಅದರಲ್ಲೂ ಈ ಬಸ್ನವರು ಅಂದರೆ ಟೂರ್ ಪ್ಯಾಕೇಜ್ ಅವರು ಕೆಲವೊಂದು ಹೋಟೆಲ್ಗಳ ಜೊತೆ ಒಪ್ಪಂದ ಮಾಡ್ಕೊಂಡಿರ್ತಾರೆ. ಅಂದರೆ ಅವರ ಬಸ್ಸಲ್ಲಿ ಯಾರ್ಯಾರು ಟೂರಿಸ್ಟ್ ಬಂದಿರ್ತಾರೋ ಅವ್ರನ್ನೆಲ್ಲ ಅವ್ರ ಹೋಟೆಲಿಗೆ ಕರ್ಕೊಂಡು ಹೋಗೋ ರೀತಿ. ಇನ್ನು ನಮ್ಮ ಟೂರ್ ಗೈಡು ನಾವು ಬಸ್ ಇಳಿಯೋದಕ್ಕೆ ಮುಂಚೆನೇ ನಮಗೆಲ್ಲನೂ ಹೇಳ್ಬಿಡ್ತಾರೆ. ಏನಂದರೆ ನೀವು ಬೋಟಿಂಗ್ ಹೋಗೋದಕ್ಕೆ ಮುಂಚೆನೇ ಇಲ್ಲಿ ಆರ್ಡ್ರ್ ಕೊಟ್ಟು ಹೋಗಬೇಕು, ನಿಮ್ಗೆ ಏನೇನು ಊಟ ಬೇಕು ಅಂತ. ಯಾಕಂದರೆ ಚಿಲ್ಕಾ ಲೇಕಿಗೆ ಕೆಲವೊಂದು ಸಲ ಜಾಸ್ತಿ ಜನ ಬಂದರೆ ಕೆಲವೊಂದು ಸಲ ತುಂಬ ಕಡಿಮೆ ಜನ ಬರ್ತಾರಂತೆ. ಹಾಗಾಗಿ ಮುಂಚೆನೇ ಅವರು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಆರ್ಡ್ರು ಕೊಟ್ಬಿಟ್ಟು ಹೋದರೆ ನಿಮ್ಗೆ ಏನು ಬೇಕೋ ಅದನ್ನು ಅವರು ಮಾಡಿ ಇಟ್ಟಿರ್ತಾರೆ ನೀವು ಬೋಟಿಂಗ್ ಮುಗಿಸ್ಕೊಂಡು ಬರೋದಕ್ಕೆ. ಯಾಕಂದರೆ ಬೋಟಿಂಗ್ ಮಾಡೋದಕ್ಕೆ ನಮಗೆ ಸುಮಾರು ಮೂರ್ನಾಲ್ಕು ಅವರ್ ಹಿಡ್ಸುತ್ತೆ. ವೆಜ್ ಮೆನ್ಯೂ ಹಾಗೆ ನಾನ್ ವೆಜ್ ಮೆನ್ಯೂ ಕೂಡ ಇರುತ್ತೆ. ನಿಮ್ಗೆ ಯಾವ್ದಾವ್ದು ಬೇಕೋ ಎಲ್ಲದನ್ನು ಸೆಲೆಕ್ಟ್ ಮಾಡಿ ಅವರು ಎಷ್ಟು ಪ್ರೈಸ್ ಆಗುತ್ತೆ ಅನ್ನೋದನ್ನೆಲ್ಲ ಬರೆದು ಒಂದು ರಿಸಿಪ್ಟ್ ಕೊಡ್ತಾರೆ. ಅದನ್ನೇ ನೀವು ವಾಪಸ್ ಬಂದು ತೋರಿಸಿದ್ರೆ ನಿಮ್ಮದು ಊಟ ಕೂಡ ರೆಡಿ ಆಗಿರುತ್ತೆ. ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಊಟ ಮಾಡಿಕೊಂಡು ಆಮೇಲೆ ನೀವು ಪೂರಿ ಕಡೆಗೆ ಪ್ರಯಾಣವನ್ನು ಬೆಳೆಸ್ಬೋದು. ಇನ್ನು ಬೋಟಿಂಗ್ ಮೂರ್ನಾಲ್ಕು ಗಂಟೆಗಳು ಇರುತ್ತೆ ಅಂತ ಹೇಳಿದ್ನಲ್ಲ, ಅಲ್ಲಿ ಏನು ನಿಮಗೆ ಸಿಗೋದಿಲ್ಲ. ತಿಂಡಿಗಳು ಹಾಗೆ ಜ್ಯೂಸು ಎಲ್ಲದು ನಿಮ್ಗೆ ಏನೇನು ಬೇಕೋ ಇಲ್ಲಿ ಅಂಗಡಿ ಇರುತ್ತೆ, ಅಂಗಡಿಯಲ್ಲಿ ತೊಗೊಂಡು ಹೋಗ್ಬೋದು. ಚಿಪ್ಸು ಹಾಗೆ ಜ್ಯೂಸು ಎಲ್ಲವುದು ಕೂಡ. ಹಾಗೆ ಪಕ್ಷಿಗಳಿಗೆ ಹಾಕೋದಕ್ಕೆ ಫುಡ್ಡು ಹಾಗೆ ಪುರಿಗಳು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಅಲ್ಲಿ ತಗೋಬೋದು. ಇನ್ನು ಬೋಟಿಂಗ್ ಮಾಡುವಾಗ ಲೈಫ್ ಜಾಕೆಟ್ ಬೇಕೇ ಬೇಕು. ಲೈಫ್ ಜಾಕೆಟ್ಗೆ ಒಬ್ಬರಿಗೆ ತರ್ಟಿ ರುಪೀಸ್ ಆಗುತ್ತೆ. ಲೈಫ್ ಜಾಕೆಟ್ ಎಲ್ಲ ಫ್ರೀಯಾಗಿ ಕೊಡೋದಿಲ್ಲ, ನೀವು ತರ್ಟಿ ರುಪೀಸ್ ಪೇ ಮಾಡಿ ತೊಗೊಂಡು ಹೋಗಬೇಕು, ಮತ್ತೆ ರಿಟರ್ನ್ ಅವ್ರಿಗೆ ವಾಪಸ್ ತಂದು ಕೊಡಬೇಕಾಗತ್ತೆ. ವಾಶ್ರೂಮ್ ಕೂಡ ಇರುತ್ತೆ, ಅದನ್ನು ಕೂಡ ಪೇ ಮಾಡಿಬಿಟ್ಟು ಹೋಗಿ ಬರಬೇಕು. ಮೂರ್ನಾಲ್ಕು ಅವರು ಕಂಟಿನ್ಯೂಸ್ ಬೋಟ್ ರೈಡ್ ಇರೋದ್ರಿಂದ ಅಲ್ಲೆಲ್ಲೂ ಕೂಡ ನಿಮಗೆ ವಾಶ್ರೂಮ್ ಅವೈಲೇಬಲ್ ಇರೋದಿಲ್ಲ. ಹಾಗಾಗಿ ನಿಮಗೆ ವಾಶ್ರೂಮ್ಗೆಲ್ಲ ಹೋಗಬೇಕು ಅಂದರೆ ಅಲ್ಲೇ ಮುಗಿಸ್ಕೊಂಡು ಹೋಗಬೇಕಾಗತ್ತೆ. ಪೂರಿಯಿಂದ ಹೊರಡುವಾಗ ಬೆಳಗ್ಗೆ ಬೇಗನೆ ನಾವು ಹೊರಟಿದ್ವಿ, ಏಳುವರೆ ಎಂಟು ಗಂಟೆಗೆ. ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಅಲ್ಲೇ ಇದ್ದಂಥ ಒಂದು ಚಿಕ್ಕ ಹೋಟೆಲ್ಗೆ ಹೋಗಿ ಇಡ್ಲಿ ತಿನ್ಕೊಂಡು ಇವಾಗ ಲೈಫ್ ಜಾಕೆಟ್ನೆಲ್ಲ ಹಾಕ್ಕೊಂಡು ಇವಾಗ ನಮ್ಮ ಬೋಟಿಂಗ್ ಪಾಯಿಂಟ್ ಕಡೆ ಹೊರಟಿದ್ದೀವಿ. ಇವರೆಲ್ಲರೂ ಕೂಡ ನಮ್ಮ ಬಸ್ಸಲ್ಲಿ ಬಂದಿರುವಂಥ ಟೂರಿಸ್ಟ್ಗಳೇ. ಇಲ್ಲಿಗೆ ಬರ್ತಾ ಇದ್ದಂಗೆ ನಿಮಗೆ chilika lake ಕಾಣಿಸುತ್ತೆ. ಹಾಗೆ ಆ ನದಿಯ ಮೇಲೆ ತೇಲ್ತಾ ಇರುವಂಥ ಸಾಕಷ್ಟು ದೋಣಿಗಳು ಕೂಡ ಕಾಣಿಸುತ್ತೆ. ಈ ಬೋಟ್ಗಳಲ್ಲೇ ನಾವು ಕೂಡ ಪ್ರಯಾಣ ಮಾಡುವಂಥದ್ದು. ಇನ್ನು ಬೋಟಿಂಗ್ ಕಾಸ್ಟ್ ಬಗ್ಗೆನೂ ಕೂಡ ನಿಮಗೆ ಹೇಳಲೇಬೇಕು. ಚಿಲ್ಕಾ ಲೇಕ್ನ ನಾವು ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದರೆ ಬೋಟಿಂಗ್ ಮಾಡಲೇಬೇಕು. ಇಲ್ಲಿನ ಬೋಟಿಂಗ್ ಕಾಸ್ಟ್ಗಳ ಬಗ್ಗೆ ನೀವು ತಿಳ್ಕೊಳ್ಳದೆ ಬಂದರೆ ನಿಮಗೆ ಡಿಸಪಾಯಿಂಟ್ ಆಗೋದಂತೂ ಖಂಡಿತ. ಕಡಿಮೆ ಬಜೆಟಲ್ಲಿ ನೀವೇನಾದರೂ ಚಿಲ್ಕಾ ಲೇಕ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಪ್ಯಾಕೇಜಲ್ಲಿ ಬರೋದು ತುಂಬಾ ಉತ್ತಮ. ಅಂದರೆ ನಾವಿವಾಗ ಏನು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಸ್ಸಿಂದ ಬಂದಿದ್ದೀವೋ ಈ ರೀತಿ ಬಂದರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಬೋಟಿಂಗ್ ಹೋಗಿ ಬರೋದಕ್ಕೆ. ನೀವೇನಾದರೂ ಓನ್ ವೆಹಿಕಲಲ್ಲಿ ಇಬ್ಬರು ಮೂವರು ಬಂದರೆ ನಿಮಗೆ ಖಂಡಿತವಾಗ್ಲೂ ತುಂಬಾ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಯಾಕಂದರೆ ಒಂದು ಫ್ಯಾಮಿಲಿಲಿ ಒಬ್ಬರಿರಲಿ ಇಬ್ಬರಿರಲಿ ಅಥವಾ ಏಳು ಎಂಟು ಜನ ಇರಲಿ, ಒಂದು ಬೋಟ್ ಫುಲ್ಲನ್ನು ನೀವು ತೊಗೋಬೇಕಾಗತ್ತೆ. ಒಂದು ಬೋಟ್ ತೊಗೊಂಡ್ರೆ ನೀವು four thousand eight hundred rupees ಆಗುತ್ತೆ. ಇದು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಇಬ್ಬರು ಮೂವರಿದ್ರೆ. ಅದೇ ನೀವೇನಾದರೂ ಜಾಸ್ತಿ ಜನ ಟಿ ಟಿಲೆಲ್ಲ ಬಂದಿದ್ದೀರಾ, ಒಂದು ಸೆವೆನ್ ಮೆಂಬರ್ಸ್ ಮೇಲಿದ್ದೀರಾ ಅಂತಂದರೆ ಅದು ನಿಮಗೆ ಎಕ್ಸ್ಪೆನ್ಸಿವ್ ಅನಿಸಲ್ಲ. ಇಲ್ಲಿ ಗೌರ್ಮೆಂಟ್ ಅವರೇ ಫಿಕ್ಸ್ ಮಾಡಿದ್ದಾರೆ four thousand eight hundred rupees ಒಂದು ಬೋಟ್ಗೆ ಅಂತ. ಅದು ನೀವು ಒಬ್ಬರಿರಲಿ ಇಬ್ಬರಿರಲಿ ಅಷ್ಟು ಪೇ ಮಾಡಲೇಬೇಕಾಗತ್ತೆ. ಸೊ ನಾವು ಇಲ್ಲಿ ಗ್ರೂಪಲ್ಲಿ ಬಂದಿರೋದ್ರಿಂದ ಒಬ್ರೊಬ್ರಿಗೆ ತ್ರೀ ಫಿಫ್ಟಿ ರುಪೀಸ್ ತಗೊಂಡ್ರು. ನಾವು ನಮ್ಮ ಫ್ಯಾಮಿಲಿಯಿಂದ ಮೂರು ಜನ ಇದ್ದಿದ್ದರಿಂದ ತೌಸಂಡ್ ಫಿಫ್ಟಿ ರುಪೀಸ್ ಪೇ ಮಾಡಿದ್ವಿ ಬೋಟಿಂಗಿಗೆ. ತ್ರೀ ಫಿಫ್ಟಿ ಪರ್ ಪರ್ಸನ್ ಅಂದರೆ ನಿಜವಾಗ್ಲೂ ಕೊಡ್ಬೋದು, ವರ್ತ್ ಅಂತ ಹೇಳ್ತೀನಿ. ಯಾಕಂದರೆ Minimum three to four hours boating ಇರುತ್ತೆ ನಿಮಗೆ. ತುಂಬಾ ದೂರ ಕರ್ಕೊಂಡು ಹೋಗ್ತಾರೆ, ಯಾಕಂದರೆ ಅಲ್ಲಿ ನಮಗೆ ಡಾಲ್ಫಿನ್ಗಳು ತೋರಿಸೋದಕ್ಕೆ ಅಂತ. ಡಾಲ್ಫಿನ್ಗಳು ಒಂದೊಂದು ಸಲ ಹತ್ರದಲ್ಲೇ ಕಾಣಿಸ್ಬೋದು, ಒಂದೊಂದು ಸಲ ತುಂಬ ದೂರ ಹೋಗಬೇಕಾಗತ್ತೆ. ನಾವು ಬೋಟಿಂಗ್ ಹೋದಾಗೂ ಕೂಡ ತುಂಬಾ ದೂರ ಹೋದ್ವಿ, ಆದರೂ ಕೂಡ ಅಷ್ಟೊಂದು ನೀಟಾಗಿ ಕಾಣಿಸ್ಲಿಲ್ಲ ನಮಗೆ. ಒಂದು ಸ್ವಲ್ಪ ಕಾಣಿಸ್ತು. ಆ ಕಾಣಿಸಿರೋದನ್ನು ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ, ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಡಾಲ್ಫಿನ್ ಅಂದಿದ ತಕ್ಷಣ ನಮ್ಮ ಎಕ್ಸ್ಪೆಕ್ಟೇಷನ್ನೇ ಜಾಸ್ತಿ ಇರುತ್ತೆ. ಅದೇನೆಂದರೆ ನಮಗೆ ಚಿತ್ರಗಳಲ್ಲಿ ಅಥವಾ ಎಲ್ಲೋ ವಿಡಿಯೋಗಳಲ್ಲಿ ನೋಡಿರ್ತೀವಲ್ವ, ಫುಲ್ ಮೇಲೆ ಡಾಲ್ಫಿನ್ಗಳು ಹಾರಿ ಬಿ ಕೆಳಗಡೆ ನೀರೊಳಗಡೆ ಬೀಳ್ತಾ ಇರೋ ರೀತಿ ಕಾಣಿಸುತ್ತೆ ಅಂತ. ಬಟ್ ಆ ಥರ ಇರೋದಿಲ್ಲ, ಬರೀ ಅದರ ರೆಕ್ಕೆ ಕಾಣಿಸುತ್ತೆ. ಅದನ್ನು ನಾವು ಕರೆಕ್ಟಾಗಿ ನೋಡಬೇಕು ಗಮನ ಕೊಟ್ಟು, ಇಲ್ಲಾಂದರೆ ಅದು ಕೂಡ ನಮಗೆ ಸರಿಯಾಗಿ ಕಾಣಿಸೋದಿಲ್ಲ. ಆ ಡಾಲ್ಫಿನ್ಗಳ ಹುಡುಕಾಟದಲ್ಲಿ ನನಗೆ ಮೊಬೈಲ್ ತೊಗೊಂಡು ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಪ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ನನ್ನ ಹಸ್ಬೆಂಡ್ ಮೊಬೈಲಲ್ಲಿ, ಅದರ ಕ್ಲಿಯರೆನ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಮುಂದೆ ಇದೇ ವಿಡಿಯೋದಲ್ಲಿ ನೀವು ಅದನ್ನು ನೋಡ್ಬೋದು. ಇನ್ನು ಇವಾಗ ನೀವು ನೋಡ್ತಾ ಇರೋವಂಥದ್ದು ಚಿಲ್ಕಾ ಲೇಕಲ್ಲಿ ಕಂಡುಬರುವಂತಹ ಪಕ್ಷಿಗಳು. ಪಕ್ಷಿಗೆ ಅಂತ ನೀವೇನಾದರೂ ಫುಡ್ನ ತೊಗೊಂಡು ಬಂದಿದ್ದೆ ಅದನ್ನು ಹಾಕ್ತಾ ಇದ್ರೆ ಸಾಕಷ್ಟು ಪಕ್ಷಿಗಳು ನಿಮ್ಮ ಹಿಂದಿಂದನೇ ಬರ್ತಾ ಇರುತ್ತೆ. ಸುಮಾರಷ್ಟು ಪಕ್ಷಿಗಳನ್ನು ನೀವು ನೋಡ್ಬೋದು. ಅಕ್ಟೋಬರಿಂದ ಶುರು ಆಗಿ ಮಾರ್ಚ್ ತನಕನೂ ಕೂಡ ಜಾಸ್ತಿ ಹಕ್ಕಿಗಳನ್ನ ನೀವು ನೋಡ್ಬೋದು. ಅದರಲ್ಲೂ ಪಿಂಕ್ ಫ್ಲೆಮಿಂಗೋ ಅಂತ ಕರಿತೀವಲ್ವ, ಉದ್ದ ಕಾಲು ಪಿಂಕ್ ಕಲರ್ ಪಕ್ಷಿಗಳು, ಆ ಥರದ್ದು ತುಂಬ ಜಾಸ್ತಿ ಇರುತ್ತಂತೆ ಇಲ್ಲಿ. ನಾವು ಅಕ್ಟೋಬರ್ ಫಸ್ಟ್ ವೀಕ್ ಇನ್ನು ಸ್ಟಾರ್ಟಿಂಗಲ್ಲೇ ಹೋಗಿದ್ದಿದ್ರಿಂದ ಅಷ್ಟೊಂದು ಆ ಥರದ ಪಕ್ಷಿಗಳನ್ನು ನೋಡೋದಕ್ಕೆ ಸಿಗಲಿಲ್ಲ. ಇಲ್ಲಿ ಇವಾಗ ಇದ್ದಂಥ ಪಕ್ಷಿಗಳನ್ನೇ ನೋಡಿ ತುಂಬಾ ಖುಷಿ ಪಟ್ವಿ. ಸುಮಾರಷ್ಟು ದೂರ ಪ್ರಯಾಣ ಮಾಡಿ ಇವಾಗ ಡಾಲ್ಫಿನ್ ವ್ಯೂ ಪಾಯಿಂಟ್ಗೆ ಬಂದಿದ್ದೀವಿ. ನಿಮಗೆ ಈ ವಿಡಿಯೋದಲ್ಲಿ ಎಷ್ಟು ಮಟ್ಟಿಗೆ ಡಾಲ್ಫಿನ್ಗಳು ಕಾಣಿಸುತ್ತೋ ಗೊತ್ತಿಲ್ಲ, ಅದರ ರೆಕ್ಕೆಗಳು ಅಲ್ಪ ಸ್ವಲ್ಪ ಕಾಣಿಸೋ ರೀತಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರೆನ್ಸ್ ಇಲ್ಲ ಈ ಮೊಬೈಲಲ್ಲಿ. ಸ್ಟಾರ್ಟಿಂಗಲ್ಲಿ ಅವರೆಲ್ಲೋ ತೋರಿಸ್ತಾ ಇದ್ರು, ನಮಗೆಲ್ಲೋ ನೋಡ್ತಾ ಇದ್ವಿ, ನಾವು ಕರೆಕ್ಟಾಗಿ ನೋಡೋದಕ್ಕಾಗಲಿಲ್ಲ. ಕೊನೆ ಕೊನೆಗೆ ಒಂದು ಎರಡು ಮೂರು ಡಾಲ್ಫಿನ್ಗಳನ್ನ ನೋಡೋ ಅಷ್ಟರಲ್ಲಿ ಬೋಟಿಂಗ್ ಅವರು ಇನ್ನೊಂದು ಸ್ವಲ್ಪ ತೋರಿಸಿ ಅಂತಂದರೆ ತೋರಿಸ್ಲಿಲ್ಲ, ವಾಪಸ್ ಕರ್ಕೊಂಡು ಬಂದುಬಿಟ್ರು. ಯಾಕಂದರೆ ತುಂಬ ದೂರ ಡಾಲ್ಫಿನ್ಗಳನ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಬೋಟಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಿದ್ದಿದ್ದ ಕಾರಣ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ನಾವು ಈ ಕಡೆಯಿಂದ ವಾಪಸ್ ಹೋಗೋದಕ್ಕೂ ಕೂಡ ತುಂಬ ಟೈಮ್ ಹಿಡ್ಸುತ್ತೆ ಅಂತ ಜಾಸ್ತಿ ಹೊತ್ತು ನಮಗೆ ತೋರಿಸ್ಲಿಲ್ಲ ಅಲ್ಲಿ. ಚಿಲ್ಕಾ ಲೇಕ್ ಬೋಟಿಂಗ್ ಯಾಕೆ ಇಷ್ಟೊಂದು ಫೇಮಸ್ಸು, ಅಲ್ಲೇನು ನೋಡ್ಬೋದು ಅಂತಂದರೆ ಈ ರೀತಿ ಡಾಲ್ಫಿನ್ ನೋಡ್ಬೋದು, ಹಾಗೆ ರೆಡ್ ಕ್ರ್ಯಾಬ್ಸ್ನ ನೋಡ್ಬೋದು, ಜಂಪ್ ಸ್ಟೋನ್ಗಳು ನಿಮ್ಗೆ ಸಿಗುತ್ತೆ, ಚಿತ್ರ ವಿಚಿತ್ರವಾಗಿರುವಂಥ ಪಕ್ಷಿಗಳನ್ನು ನೋಡ್ಬೋದು, ಹಾಗೆ ಐಲ್ಯಾಂಡ್ಗೆಲ್ಲ ಕರ್ಕೊಂಡು ಹೋಗ್ತೀವಿ. ಈ ರೀತಿ ತುಂಬಾ ಹೈಪ್ ಕ್ರಿಯೇಟ್ ಮಾಡಿ four thousand eight hundred rupees ನೀವೇನಾದರೂ ಒಂದು ಬೋಟ್ ಪೂರ್ತಿ ತೊಗೊಂಡು ಬಂದರೆ ತುಂಬಾ ಲಾಸ್ ಆಗತ್ತೆ ನಿಮಗೆ. ಹಾಗಾಗಿನೇ ಹೇಳಿದ್ದು, ನೀವು ಬರೋದಾದರೆ ಗ್ರೂಪಲ್ಲಿ ಬನ್ನಿ. ಈ ರೀತಿ three fifty rupees per person ಕೊಟ್ಟರೆ ವರ್ತ್, ಅದಕ್ಕೇನು ಲಾಸ್ ಆಗೋದಿಲ್ಲ. ಬಟ್ ನೀವೇನಾದರೂ four thousand eight hundred rupees ಕೊಟ್ಟು ಒಂದು ಬೋಟ್ ಪೂರ್ತಿ ನೀವೇ ತೊಗೊಂಡೇನಾದರೂ ಬಂದರೆ ನಿಮಗೆ ಖಂಡಿತ ಅದು ಲಾಸ್ ಅಂತ ಹೇಳ್ಬೋದು. ನೀವೇನಾದರೂ ಒಂದು ಗ್ರೂಪಲ್ಲಿ ಏಳೆಂಟು ಜನ ಇದ್ದೀರಾ, ನೀವೆಲ್ಲ ಶೇರ್ ಮಾಡಿಕೊಂಡು ಬೋಟ್ ಚಾರ್ಜಸ್ನ ಹಾಕೊಳ್ತೀರಾ ಅಂತಂದರೆ ಅವಾಗೇನು ತುಂಬ ಬರ್ಡನ್ ಆಗೋದಿಲ್ಲ.
ಬಟ್ ಇಬ್ಬರು ಮೂವರ ಇದ್ದರೆ four thousand eight hundred rupees ನಿಜವಾಗ್ಲೂ ವರ್ತ್ ಅಲ್ಲ. ಡಾಲ್ಫಿನ್ನ ತೋರಿಸಿದ ತಕ್ಷಣ ನಮಗೆ ನೆಕ್ಸ್ಟು ಒಂದು ಚಿಕ್ಕ ಐಲ್ಯಾಂಡ್ ಥರ ಇರುತ್ತೆ, ಅಲ್ಲಿ ಕರ್ಕೊಂಡು ಬರ್ತಾರೆ. ಅಲ್ಲಿ ಕರ್ಕೊಂಡು ಬಂದು ರೆಡ್ ಕ್ರಾಬ್ಸ್ನ ತೋರಿಸ್ತಾರೆ. ಮೊದಲು ಒಂದು ಚಿಕ್ಕ ಟಬಲ್ಲಿ ಸ್ವಲ್ಪ ಮರಳು ಹಾಕ್ಬಿಟ್ಟು ಒಂದು ಐದಾರು ರೆಡ್ ಕ್ರಾಬ್ಸ್ನ ಅದರೊಳಗಡೆ ಹಾಕ್ಬಿಟ್ಟು ತೋರಿಸೋದಕ್ಕೆ ಅಂತ ತರ್ತಾರೆ. ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂತಂದರೆ, ಓ ಜಾಸ್ತಿ ರೆಡ್ ಕ್ರಾಬ್ಸ್ ಇರುತ್ತೇನೋ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆ ರೀತಿ ಏನೂ ಇಲ್ಲ. ಅವರು ಹಿಡ್ದಿರೋ ಅಂಥ ಒಂದು ನಾಲ್ಕೈದು ಕ್ರ್ಯಾಬ್ಗಳನ್ನ ತಂದು ತೋರಿಸ್ತಾರೆ. ಅದಾದಮೇಲೆ ಅಲ್ಲೊಂದು ಸ್ಕ್ಯಾಮ್ ಶುರುವಾಗುತ್ತೆ. ಅದೇನೆಂದರೆ ಪರ್ಲ್ಸು ಮತ್ತು ಜಮ್ ಸ್ಟೋನ್ದು ಸ್ಕ್ಯಾಮು. ರೆಡ್ ಕ್ರ್ಯಾಬ್ಸ್ ಬರೀ ನೆಪ ಮಾತ್ರ. ರೆಡ್ ಕ್ರ್ಯಾಬ್ಸ್ನ ತೋರಿಸೋದ್ರ ಮುಖಾಂತರ ಅವರ ಬಿಸ್ನೆಸ್ ಶುರು ಮಾಡ್ತಾರೆ. ಅದೇನೆಂದರೆ ಈ ರೀತಿಯಾದಂತಹ ಕಪ್ಪೆ ಚಿಪ್ಪುಗಳನ್ನು ತೊಗೊಂಡು ಬಂದು ನಮ್ಮ ಮುಂದೆನೇ ಬ್ರೇಕ್ ಮಾಡಿ ಅದರೊಳಗಡೆ ಮುತ್ತು ಹಾಗೆ ಹವಳ ಜಮ್ ಸ್ಟೋನ್ಗಳು ಅಂದರೆ ನವರತ್ನಗಳಿರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ತೋರಿಸ್ತಾರೆ. ತುಂಬಾ ಜಾಸ್ತಿ ಪ್ರೈಸಸ್ ಹೇಳ್ತಾರೆ, ಮೂರು ಸಾವಿರ, ಎರಡು ಸಾವಿರದ ಎಂಟುನೂರು ಈ ರೀತಿ ಎಲ್ಲ. ಅವ್ರು ಹೇಳೋ ಪ್ರಕಾರ ಇದೆಲ್ಲದು ನಿಜವಾದ ನ್ಯಾಚುರಲ್ ಸ್ಟೋನ್ಗಳು, ಮುತ್ತುಗಳು ಅಂತ ಹೇಳ್ತಾರೆ. ನಮ್ಮ ಮುಂದೆನೇ ಬ್ರೇಕ್ ಮಾಡಿ ಕೂಡ ತೋರಿಸ್ತಾರೆ ಪರ್ಲ್ಸ್ನೆಲ್ಲ. ಬಟ್ ಒಂದು ಇನ್ಫಾರ್ಮೇಷನ್ ಪ್ರಕಾರ ಈ ಚಿಲ್ಕಾ ಲೇಕಲ್ಲಿ ಈ ರೀತಿ ಸೇಲ್ ಮಾಡ್ತಾ ಇರುವಂಥ ಜಮ್ ಸ್ಟೋನ್ ಆಗಿರ್ಬೋದು, ಪರ್ಲ್ಸ್ ಆಗಿರ್ಬೋದು, ಇದು ಯಾವುದು ಕೂಡ ಪ್ಯೂರ್ ಅಲ್ಲ. ಅವರೇ ಕಪ್ಪೆ ಚಿಪ್ಪನ್ನು ಓಪನ್ ಮಾಡಿ ಅದರೊಳಗಡೆ ಇಟ್ಟು ಈ ರೀತಿ ಮುತ್ತುಗಳನ್ನ ಅಥವಾ ಜಮ್ ಸ್ಟೋನ್ಗಳನ್ನ ಫೆವಿಸ್ಟಿಕ್ ಹಾಕಿ ಅಥವಾ ಬೇರೆ ಯಾವುದೋ ಗಮ್ಮನ್ನು ಹಾಕಿ ಕ್ಲೋಸ್ ಮಾಡಿರ್ತಾರೆ. ನಮ್ಮ ಮುಂದೆ ಬರೀ ತೋರಿಸೋದಕ್ಕೋಸ್ಕರ ಈ ರೀತಿ ಅವ್ರ ಮುಂದೆನೇ ಓಪನ್ ಮಾಡಿ ತೋರಿಸಿದಾಗ ರಿಯಲ್ ಅಂತ ನಂಬ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಓಪನ್ ಮಾಡಿ ತೋರಿಸ್ತಾರೆ ಅಂತ ಎಷ್ಟೋ ಯೂಟ್ಯೂಬ್ ಚಾನಲ್ಗಳು ಎಕ್ಸ್ಪೋಸ್ ಮಾಡಿದ್ದಾರೆ ಇವ್ರನ್ನ. ಈಗ ಎಂಥವ್ರಿಗೂ ಕೂಡ ಅವ್ರ ಮುಂದೆನೇ ಈ ರೀತಿ ಎಲ್ಲ ಬ್ರೇಕ್ ಮಾಡಿ ಒಳಗಡೆ ಇರೋವಂಥ ಮುತ್ತು ಹಾಗೆ ಜಮ್ ಸ್ಟೋನ್ಗಳನ್ನೆಲ್ಲ ತೋರಿಸಿದಾಗ ಓ ನಿಜನೇನೋ ತೊಗೋಬೋದೇನೋ ಅಂತ ಅಂದ್ಬಿಟ್ಟು ತುಂಬ ಜನ ಜಾಸ್ತಿ ದುಡ್ಡುಗಳನ್ನೆಲ್ಲ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿರೋದು ಕೂಡ ಇದೆ. ಅವರು thousand two hundred, two thousand eight hundred, three thousand ಎಲ್ಲ ಹೇಳಿದ್ರು ಕೂಡ ಕೊನೆಗೆ ಅವರು ಟೂ ಹಂಡ್ರೆಡ್ ರುಪೀಸ್ಗೂ ಕೂಡ ಕೊಡ್ತಾರಂತೆ. ಎಷ್ಟೋ ಜನ ತಗೊಂಡಿದ್ದಾರೆ. ನಿಮಗೆ ಇಷ್ಟ ಇದ್ದರೆ ನೀವು ಬಾರ್ಗೇನ್ ಮಾಡಿ ತೊಗೊಬೋದು. ಆದರೆ ನಾವು ತೊಗೊಳೋದಕ್ಕೆ ಹೋಗಲಿಲ್ಲ. ನನಗೆ ಮುಂಚೆನೇ ಗೊತ್ತಿತ್ತು ಇದೆಲ್ಲ ಸ್ಕ್ಯಾಮು ಅಂತ. ಹಾಗಾಗಿ ಎಷ್ಟು ಚೆನ್ನಾಗಿ ಮ್ಯಾನಿಪ್ಯುಲೇಟ್ ಮಾಡ್ತಾರೆ ಅಂತ ಅಂದರೆ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ ಸುಳ್ಳನ್ನು. ಅವ್ರು ಹೇಳೋ ಪ್ರಕಾರ ನಮ್ಗೆ ಹೈದ್ರಾಬಾದಲ್ಲೆಲ್ಲ ಮುತ್ತುಗಳು ಸಿಗುತ್ತಲ್ಲ, ಅದು ಯಾವುದು ಪ್ಯೂರ್ ಅಲ್ವಂತೆ, ಇವ್ರು ತೋರಿಸ್ತಾ ಇರೋದೇ ಪ್ಯೂರ್ ಅಂತೆ. ನಿಜವಾದ ಮುತ್ತು ಅಥವಾ ನವರತ್ನಗಳೇ ಆಗಿದ್ರೆ ಕರೆಕ್ಟ್ ಶೇಪಲ್ಲಿ ಹೇಗಿರುತ್ತೆ ಅದು ಅಲ್ವಾ? ಅಟ್ಲೀಸ್ಟ್ ಅದು ಕರೆಕ್ಟಾಗಿ ಶೇಪಲ್ಲಿ ಇಲ್ಲದೆ ಒಂದು ಸ್ವಲ್ಪ ಉಬ್ಬು ತಗ್ಗು ಎಲ್ಲ ಇದ್ದಿದ್ರೆ ಅದನ್ನು ನಿಜವಾದ ಜೆಮ್ ಸ್ಟೋನ್ ಅಂತ ಅಂದ್ಕೋಬೋದಾಯಿತು. ಆದರೆ ಕ್ಲಿಯರಾಗಿ ಅದು ಒಂದು ಶೇಪಲ್ಲಿತ್ತು. ಕರೆಕ್ಟಾಗಿ ನಾವು ಅದನ್ನು ತೊಗೊಂಡೋಗಿ ನಾವು ಉಂಗುರಕ್ಕೆ ಅಥವಾ ಬೇರೆ ಒಡವೆಗಳನ್ನು ಮಾಡಿಸ್ಕೊಬೋದಾಗಿತ್ತು. ಆ ರೀತಿ ಒಂದು ಕರೆಕ್ಟ್ ಶೇಪಲ್ಲಿತ್ತು. ಈ ರೀತಿ ಸಿಗೋಕ್ಕೆ ಸಾಧ್ಯನಾ? ಸ್ವಲ್ಪ ಯೋಚನೆ ಮಾಡಿ. ಹಾಗೂ ಕೂಡ ನಿಮ್ಗೆ ಇಷ್ಟ ಇದ್ದರೆ ಪರ್ಚೇಸ್ ಮಾಡಬೇಕು ಅಂತ ಅನಿಸಿದ್ರೆ ನೀವು ಪರ್ಚೇಸ್ ಮಾಡ್ಬೋದು.
ಏನಂದರೆ ಅವರು ತುಂಬ ಜಾಸ್ತಿ ಹೇಳ್ತಾರೆ, ಮೂರು ಸಾವಿರದ ಎಂಟುನೂರು, ಎರಡು ಸಾವಿರದ ಎಂಟುನೂರು ಆ ರೀತಿ ಎಲ್ಲ. ತುಂಬ ಅಂದರೆ ತುಂಬಾ ಕಡಿಮೆ ಕೇಳಬೇಕು ನೀವು. ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಕೇಳಿದ್ರು ಕೊಟ್ಬಿಡ್ತಾರೆ. ಕೇಳಿ ಇಷ್ಟ ಇದ್ದರೆ ತೊಗೋಬೋದು ನೀವು. ಅಲ್ಲಿ ನಮಗೆ ರೆಡ್ ಕ್ರ್ಯಾಬ್ಸು, ಈ ಜೆಮ್ ಸ್ಟೋನ್ ಎಲ್ಲ ತೋರಿಸಿದ ನಂತರ ನೆಕ್ಸ್ಟ್ ನಮ್ಮನ್ನ ಕರ್ಕೊಂಡು ಬರೋದು ಒಂದು ಐಲ್ಯಾಂಡ್ಗೆ. ಈ ಐಲ್ಯಾಂಡ್ ಹೆಸರು ರಾಜನ್ಸ್ ಐಲ್ಯಾಂಡ್ ಅಂತ. ಅಲ್ಲಿ ನಮಗೆ ಬೋಟಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಇತ್ತಲ್ಲ, ನಾವು ಬೋಟ್ನ ಹತ್ಕೊಳ್ಳೋ ಅಂಥ ಕಡೆ, ಆ ಕಡೆ ನಮ್ಗೆ ಅಲ್ಲಿ ಏನೂ ಸಿಗೋದಿಲ್ಲ ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ಬಂದು ನೋಡಿದಾಗ ನಮಗೆ ಎಳ್ನೀರುಗಳು, ಚಿಪ್ಸ್ ಪ್ಯಾಕೆಟು, ಚುರುಮುರಿ, ಹಾಗೆ ಫ್ರೆಶ್ಶಾಗಿ ಮೀನುಗಳು ಮತ್ತು ಪ್ರಾನ್ಸು ಎಲ್ಲನೂ ಸಿಗ್ತಾ ಇರುತ್ತೆ. ಇಲ್ಲೇ ನಾವು ಫ್ರೆಶ್ಶಾಗಿ ಅವ್ರ ಹತ್ರ ಅಡುಗೆಗಳನ್ನ ಮಾಡಿಸ್ಕೊಂಡು ಊಟ ಕೂಡ ಮಾಡ್ಬೋದಾಗಿತ್ತು. ಇದು ಒಂಥರ ಅಲ್ಲಿನ ಸ್ಕ್ಯಾಮ್ ಅಂತ ಹೇಳ್ಬೋದು. ಅದೇನಂದರೆ ಇವಾಗ ನಮ್ಮ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವ್ರು ಏನಿರ್ತಾರೆ, ಅವರು ಮೊದಲೇ ಮಾತುಕತೆ ಎಲ್ಲ ಮಾಡಿಕೊಂಡು ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಇಂಥ ಹೋಟೆಲ್ಗೆ ಕರ್ಕೊಂಡು ಬರ್ತೀವಿ ನಮ್ಮ ಕಸ್ಟಮರ್ಸ್ನ ಅಂತ. ಸೊ ಹಾಗಾಗಿ ಏನು ಮಾಡ್ತಾರೆ, ನಾವು ಬೋಟಿಂಗ್ ಶುರು ಮಾಡೋದಕ್ಕೆ ಮುಂಚೆನೇ ನಮ್ಮ ಹತ್ರ ಆರ್ಡ್ರ್ ತೊಗೊಂಬಿಡ್ತಾರೆ, ಏನೇನು ಬೇಕು ಅಂತ ಅಂದ್ಬಿಟ್ಟು ಆರ್ಡ್ರ್ ತೊಗೊಂಬಿಟ್ಟು ನಮ್ಮ ಹತ್ರ ದುಡ್ಡನ್ನೂ ಕೂಡ ಪೇ ಮಾಡಿಸ್ಬಿಡ್ತಾರೆ. ಅದಾದಮೇಲೆ ಕೊನೆಗೆ ನಮಗೆ ಈ ಐಲ್ಯಾಂಡ್ ಕರ್ಕೊಂಡು ಬರ್ತಾರೆ. ಇಲ್ಲಿ ನಾವು ತಿನ್ನೋಂಗೂ ಇಲ್ಲ, ಬಿಡೋಂಗೂ ಇಲ್ಲ, ಯಾಕಂದರೆ ಅಲ್ಲಿ ಆಲ್ರೆಡಿ ಆರ್ಡ್ರ್ ಮಾಡಿ ಬಂದಿದ್ದೀವಿ. ನಾವು ಹೋಗೋ ಅಷ್ಟರಲ್ಲಿ ಅಲ್ಲಿ ಅಡುಗೆ ಎಲ್ಲ ರೆಡಿ ಆಗಿರುತ್ತೆ. ಮತ್ತು ಇಲ್ಲಿ ತಿನ್ಬಿಟ್ರೆ ನಾವು ಅಲ್ಲೋಗಿ ತಿನ್ನೋದಕ್ಕಾಗಲ್ಲ. ಈ ರೀತಿ ಎಲ್ಲ ಸ್ಕ್ಯಾಮ್ಗಳು ನಡೆಯುತ್ತೆ, ತುಂಬ ಹುಷಾರಾಗಿರಿ. ಈ ಐಲ್ಯಾಂಡಿನ ಒಂದು ಭಾಗದಲ್ಲಿ ಪೂರ್ತಿ ನಮಗೆ ಚಿಲ್ಕಾ ಸರೋವರ ಇದ್ದರೆ, ಇನ್ನೊಂದು ಕಡೆ ಪೂರ್ತಿ ಬೀಚ್ ಇದೆ. ಒಂದು ಇನ್ನೂರು ಮೀಟರ್ ನಡ್ಕೊಂಡು ಹೋಗ್ಬೇಕು. ಅಲ್ಲೇನು ಗಿಡಗಳು ಕಾಣಿಸ್ತಾ ಇದೆಯಲ್ಲ ಹಸ್ರಿಗೆ, ಅದು ದಾಟಿದ್ರೆ ನಮಗೆ ಬೀಚ್ ಸಿಗುತ್ತೆ.
ಇವತ್ತು ಫುಲ್ಲು ಚಿಲ್ಕಾ ಲೇಕಲ್ಲಿ ಅಲ್ದಾಡ್ತಾ ಇದ್ದೀವಿ ಇವತ್ತು. ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್. ಬರೀ ದೇವಸ್ಥಾನನೇ ನೋಡೋದಲ್ಲದೆ ಒಂಥರ ಬೀಚು, ಚಿಲ್ಕಾ ಲೇಕಲ್ಲಿ ನಾಲ್ಕು ಅವರ್ ಬೋಟಿಂಗು ಎಂಜಾಯ್ ಮಾಡ್ಬೋದು ಚೆನ್ನಾಗಿ.
ನಮ್ಮ ಕರ್ನಾಟಕದಲ್ಲಿ ಮರವಂತೆ ಬೀಚ್ ಗೊತ್ತಲ್ವ ನಿಮಗೆ? ಒಂದು ಕಡೆ ಪೂರ್ತಿ ಬೀಚ್ ಇರುತ್ತೆ, ಇನ್ನೊಂದು ಕಡೆ ಪೂರ್ತಿ ನದಿ ಇರುತ್ತೆ. ಅದೇ ರೀತಿ ಒಂದು ಕಡೆ ಪೂರ್ತಿ chilka lake ಇದೆ, ಮತ್ತೊಂದು ಕಡೆ ಬೀಚ್ ಇದೆ. ಇಲ್ಲೂ ಕೂಡ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ನಿಮಗೆ ಚಿಪ್ಸ್ಗಳು ಅಥವಾ ಚಿರುಮುರಿ ಎಲ್ಲ ಸಿಗುತ್ತೆ. ತೊಗೊಂಡು ಇಲ್ಲೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಮರಳಿಂದ ನಡ್ಕೊಂಡು ಬಂದರೆ ಸ್ವಲ್ಪ ಡೌನ್ಗಿದೆ ಬೀಚು. ನಮಗೆ ಹೋಗಿ ಬೀಚ್ನೆಲ್ಲ ನೋಡಿಕೊಂಡು ತಿನ್ಕೊಂಡೆಲ್ಲ ಬರೋದಕ್ಕೆ ಒಂದು twenty to thirty minutes time ಕೊಡ್ತಾರೆ. ಅಷ್ಟರಲ್ಲಿ ನಾವು ವಾಪಸ್ ನಮ್ಮ ಬೋಟ್ಗೆ ಬಂದಿರಬೇಕು. ನಿಜಕ್ಕೂ ಅಲ್ಲಿನ ವೆದರ್ಗೆ ನಾವಂತೂ ಅಡ್ಜಸ್ಟೇ ಆಗೋದಕ್ಕಾಗಲ್ಲ, ಅಷ್ಟೊಂದು ಹ್ಯುಮಿಡಿಟಿ ಇರುತ್ತೆ. ಸಮುದ್ರದ ಪಕ್ಕನೇ ಇರೋದ್ರಿಂದ ಬಿಸಿಲು ಜಾಸ್ತಿ ಇಲ್ಲದೇ ಇದ್ದರೂ ಕೂಡ ಅದೊಂಥರ ಹ್ಯುಮಿಡಿಟಿ, ಒಂಥರ ಬಿಸಿ ಗಾಳಿ ಬೀಸ್ತಾ ಇರುತ್ತೆ, ಅಡ್ಜಸ್ಟೇ ಆಗೋದಕ್ಕಾಗಲ್ಲ ನಾವು. ನಾನಂತೂ ಎಲ್ಲೂ ಬೀಚಲ್ಲಿ ಆಟ ಆಡಿಲ್ಲ, ಏನೂ ಇಲ್ಲ. ಆಟ ಆಡಿದ್ದಿದ್ರೆ ಇನ್ನೆಷ್ಟು ಟ್ಯಾನ್ ಆಗ್ತಾ ಇದ್ನೋ. ಆಟ ಆಡ್ದೇನೆ ಸಿಕ್ಕಾಪಟ್ಟೆ ಟ್ಯಾನ್ ಆಗಿದ್ದೀವಿ. ಮೊದಲೇ ಇರೋದು ಕಪ್ಪು. ಸ್ಪೆಕ್ಸ್ ಹಾಕಿರೋ ಕಡೆ ಮಾತ್ರ ಬೆಳ್ಳಗಿದೆ, ಇನ್ನು ಮಿಕ್ಕಿರೋ ಕಡೆ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಬೀಚ್ನೆಲ್ಲ ನೋಡಿಕೊಂಡು ಇವಾಗ ವಾಪಸ್ ನಮ್ಮ ಬೋಟ್ ಇತ್ತಲ್ಲ ಅಲ್ಲಿಗೆ ವಾಪಸ್ ಬಂದಿದ್ದೀವಿ. ಇಲ್ಲಿ ನಾನು ಹೇಳಿದ್ನಲ್ವ, ಫ್ರೆಶ್ ಆಗಿರೋವಂಥ ಪ್ರಾನ್ಸು, ಫಿಶ್ಶು ಮತ್ತು ಕ್ರ್ಯಾಬ್ಸ್ ಎಲ್ಲ ಇರುತ್ತೆ. ನಿಮಗೆ ಬೇಕಂದರೆ ಅವ್ರು ಮಾಡಿಕೊಡ್ತಾರೆ, ನೀವು ತಿನ್ಬೋದು. ಮ್ಯಾಗಿ ಸಿಗುತ್ತೆ, ಟೀ ಕಾಫಿ ಸಿಗ್ಬೋದೇನೋ ಗೊತ್ತಿಲ್ಲ ನನಗೆ, ನಾವು ಟ್ರೈ ಮಾಡಲಿಲ್ಲ. ನಾವು ಚಿರ್ಮುರಿ ತೊಗೊಂಡ್ವಿ.
ಚಿರ್ಮುರಿ ತಿಂದ್ಕೊಂಡು ಮತ್ತೆ ವಾಪಸ್ ನಮ್ಮ ಬೋಟ್ ಜರ್ನಿನ ನಾವೆಲ್ಲಿ ಬೋಟಿ ಬೋಟ್ ಹತ್ಕೊಂಡ್ವಲ್ಲ ಅಲ್ಲಿಗೆ ವಾಪಸ್ ನಮ್ಮ ಪ್ರಯಾಣ ಬೆಳೆಸಿದ್ದೀವಿ. ತ್ರೀ ಅವರ್ಸ್ ಪೂರ್ತಿ ನಮಗೆ ಡಾಲ್ಫಿನ್ನು ಮತ್ತು ರೆಡ್ ಕ್ರ್ಯಾಬ್ಸ್ನ ನೋಡೋದಕ್ಕೆ, ಹಾಗೆ ಆ ಐಲ್ಯಾಂಡ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆಲ್ಲದಕ್ಕೂ ಟೈಮ್ ಇರುತ್ತೆ. ಇನ್ನು ಒನ್ ಅವರಲ್ಲಿ ವಾಪಸ್ ನಮ್ಮನ್ನ ಕರ್ಕೊಂಡು ಬಂದು ಬೋಟಿಂಗ್ ಪಾಯಿಂಟ್ ನಾವು ಹತ್ಕೊಂಡ್ವಲ್ಲ ಅಲ್ಲಿಗೆ ಬಿಡ್ತಾರೆ. ಅಲ್ಲಿಂದ ನೆಕ್ಸ್ಟು ಹೋಟೆಲಿಗೆ ಬಂದು ನಾವು ಆರ್ಡರ್ ಮಾಡಿದ್ವಲ್ಲ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ನಮ್ಮನ್ನ ಆ ಎ ಸಿ ಬಸ್ಸಲ್ಲಿ ಕರ್ಕೊಂಡು ಬಂದು ಪೂರಿಯಲ್ಲಿ ಯಾವ ಜಾಗದಲ್ಲಿ ನಮ್ಮನ್ನ ಪಿಕಪ್ ಮಾಡಿದ್ರು ಅದೇ ಜಾಗಕ್ಕೆ ಡ್ರಾಪ್ ಮಾಡ್ತಾರೆ. ಇಲ್ಲಿಗೆ ನಮ್ಮ ಚಿಲ್ಕಾ ಲೇಕ್ ಟೂರ್ ಕಂಪ್ಲೀಟ್ ಆಗುತ್ತೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಕೇಳೋದಾದರೆ it was good ಅಂತ ಹೇಳ್ಬೋದು. ಯಾಕಂದರೆ ತ್ರೀ ಫಿಫ್ಟಿ ರುಪೀಸ್ ಬೋಟಿಂಗಿಗೆ ತೊಗೊಂಡಿದ್ದು ಅಷ್ಟೊಂದೇನು ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ನಾಲ್ಕು ಅವರ್ ನಾವು ಬೋಟಲ್ಲಿದ್ವಿ, ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ವಿ, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಕೂಡ ಅನ್ನಿಸ್ತು. ಇನ್ನು ವಾಪಸ್ ನಾವು ಪೂರಿಗೆ ಬಂದ ನಂತರ ನಮಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಇತ್ತು. ಐದಾರು ಗಂಟೆಗೆಲ್ಲ ವಾಪಸ್ ಪೂರಿ ರೀಚ್ ಆಗಿದ್ವಿ ನಾವು. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ, ನಿನ್ನೆ ನಮಗೆ ಸರಿಯಾಗಿ ಜಗನ್ನಾಥನ ದರ್ಶನ ಆಗಿರಲಿಲ್ಲ, ಹಾಗಾಗಿ ಆಟೋ ಮಾಡಿಕೊಂಡು ವಾಪಸ್ ನಾವಿವಾಗ ಪೂರಿ ರಥಯಾತ್ರೆ ಸ್ಟ್ರೀಟ್ ಏನಿದೆ ರೋಡು, ಆ ರೋಡಿಗೆ ಬಂದಿದ್ದೀವಿ. ನಡ್ಕೊಂಡು ಇವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋವಂಥ ದಾರಿಲಿ ಇಲ್ಲೇನೋ ಪ್ರೋಗ್ರಾಮ್ ನಡೀತಾ ಇತ್ತು. ನಿಮಗೆ ನಿಜವಾಗ್ಲೂ ಜಗನ್ನಾಥ, ಬಲಭದ್ರ, ಸುಭದ್ರರ ದರ್ಶನವನ್ನು ದೇವಸ್ಥಾನದೊಳಗಡೆ ಅಂತೂ ಮಾಡಿಸೋದಕ್ಕಾಗಲ್ಲ. ಹಾಗಾಗಿ ಇಲ್ಲಿಂದನೇ ನಿಮಗೂ ಕೂಡ ದರ್ಶನ ಮಾಡಿಸೋಣ ಅಂತ ಇಲ್ಲಿ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಕಾಣಿಸ್ತಾ ಇರೋದು ಶ್ರೀಕೃಷ್ಣ ಅಂದರೆ ಜಗನ್ನಾಥ, ಮಧ್ಯದಲ್ಲಿ ಕಾಣಿಸ್ತಾ ಇರೋದು ಸುಭದ್ರ, ಹಾಗೆ ಎಡಗಡೆ ಕಾಣಿಸ್ತಾ ಇರುವಂಥದ್ದು ಬಲಭದ್ರ ಅಂದರೆ ಬಲರಾಮ. ಇಲ್ಲಿಂದನೇ ದೇವರ ದರ್ಶನ ಮಾಡ್ಕೊಂಬಿಡಿ. ದೇವಸ್ಥಾನದ ಒಳಗಡೆ ಅಂತೂ ಮೊಬೈಲ್ಗಳು, ಕ್ಯಾಮ್ರಾಗಳು ಯಾವುದನ್ನು ಅಲೋ ಮಾಡೋದಿಲ್ಲ. ಹಾಗಾಗಿ ನನಗೆ ಒಳಗಡೆ ದೇವರನ್ನ ತೋರ್ಸೋದಕ್ಕಾಗೋದಿಲ್ಲ. ಅಲ್ಲೆಲ್ಲ ನೋಡಿಕೊಂಡು ಮುಂದೆ ಹೀಗೆ ಹೋಗ್ತಾ ಇದ್ವಿ. ನಾವು ನವರಾತ್ರಿ ಮುಗಿದ ಮೇಲೆ ಪೂರಿ ಜಗನ್ನಾಥನ ಯಾತ್ರೆಗೆ ಅಂತ ಹೋಗಿದ್ದಿದ್ದು. ಆದರೂ ಕೂಡ ನವರಾತ್ರಿ ಮುಗಿದ್ರೂ ಕೂಡ ನಮ್ಮ ಕಡೆ ಯಾವ ರೀತಿ ಗಣೇಶನ ಹಬ್ಬ ಮುಗಿದ್ರೂ ಗಣೇಶಗಳನ್ನು ರೋಡ್ ರೋಡಲ್ಲಿ ಕೂಡಿಸ್ತೀವೋ ಅದೇ ರೀತಿ ನವರಾತ್ರಿ ಮುಗಿದ್ರೂ ಕೂಡ ಒಡಿಸ್ಸಾ ಹಾಗೆ ವೆಸ್ಟ್ ಬೆಂಗಾಲ್ ಎರಡು ಪಕ್ಕ ಪಕ್ಕನೇ ಇರೋದ್ರಿಂದ ದುರ್ಗಾ ಮಾತೆಯನ್ನು ಇಲ್ಲಿ ಕೂರಿಸಿ ದುರ್ಗಾ ಮಾತೆಯನ್ನು ನಾವು ಪ್ರೊಸೆಷನಲ್ಲಿ ತೊಗೊಂಡೋಗಿ ನಾವು ಗಣೇಶನನ್ನು ಯಾವ ರೀತಿ ವಿಸರ್ಜನೆ ಮಾಡ್ತೀವೋ ಅದೇ ರೀತಿ ದುರ್ಗಾ ಮಾತೆಯನ್ನು ಕೂಡ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿನ ವಿಶೇಷ ಆಚರಣೆ ಇದು. ನಮ್ಮಲ್ಲಿ ನಾವು ಗಣೇಶ ಹಬ್ಬನ ಇದೇ ಥರ ತಮಟೆ ಎಲ್ಲ ಬಾರಿಸ್ಕೊಂಡು ಪಟಾಕಿನ ಹೊಡೆದು ಯಾವ ರೀತಿ ವಿಸರ್ಜನೆ ಮಾಡ್ತೀವೋ ಅದೇ ರೀತಿ ದುರ್ಗಾ ಮಾತೆಯನ್ನು ಇವರು ಅದೇ ರೀತಿ ವಿಸರ್ಜನೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ, ಒಂಥರ ಹೊಸ ವೈಬ್ರೇಷನ್. ಫುಲ್ಲು ರೋಡ್ ಉದ್ದಕ್ಕೂ ಧೂಪ ಹಾಕ್ಕೊಂಡು ದುರ್ಗಾ ಮಾತೆನ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೋಡೋದಕ್ಕೆ ಒಂದು ಖುಷಿ ಆಗತ್ತೆ.
ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಜಗನ್ನಾಥನ ದರ್ಶನ ಮಾಡೋದಕ್ಕೆ. ಈಗಾಗಲೇ ನಾವು ದರ್ಶನ ಮುಗಿಸ್ಕೊಂಡು ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೀವಿ. ಇನ್ನು ಕಮೆಂಟ್ಸಲ್ಲಿ ಕೇಳಿದರು ರಾತ್ರಿ ಯಾವ ಸಮಯದಲ್ಲಿ ದೇವ್ರ ದರ್ಶನಕ್ಕೆ ಹೋಗಬೇಕು ಅಂತ. ಕೆಲವೊಬ್ಬರು ಹೇಳೋ ಪ್ರಕಾರ ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ ಅಂತಾರೆ ದೇವಸ್ಥಾನ. ಹಾಗೆ ಕೆಲವರು ಹತ್ತು ಗಂಟೆ ಕ್ಲೋಸ್ ಆಗುತ್ತೆ ಅಂತಾರೆ, ಕೆಲವರು ಹನ್ನೊಂದು ಗಂಟೆಗೆ ಅಂತಾರೆ. ಗೊತ್ತಿಲ್ಲ ನನಗೆ ಕರೆಕ್ಟಾಗಿ ಯಾವ ಟೈಮಿಂಗ್ಸಿಗೆ ಕ್ಲೋಸ್ ಆಗುತ್ತೆ ಅಂತ. ನೀವು ಸುಮಾರು ಏಳು ಎಂಟು ಗಂಟೆಗೆ ದೇವ್ರ ದರ್ಶನಕ್ಕೆ ಹೋದರೆ ತುಂಬ ಬೇಗ ದರ್ಶನ ಆಗುತ್ತೆ. ಹಾಗೆ ನಾನು ಹೇಳಿದ್ನಲ್ವ, ಮೇಯ್ನು ಸಿಂಹದ್ವಾರದ ಬದಲಾಗಿ ಅಶ್ವದ್ವಾರ ಅಥವಾ ಅಸ್ಥಿದ್ವಾರ, ಆ ದ್ವಾರದ ಮುಖಾಂತರ ನೀವು ದರ್ಶನಕ್ಕೆ ಹೋದರೆ ತುಂಬ ಬೇಗ ದರ್ಶನ ಆಗುತ್ತೆ, ನಿಮಗೆ ತುಂಬ ಒಳ್ಳೆ ದರ್ಶನ ಆಗುತ್ತೆ. ಹಾಗೆ ದರ್ಶನಕ್ಕೆ ಹೋಗುವಾಗ ಎಲ್ಲರೂ ನುಗ್ತಾ ಇದ್ದಾರೆ ಅಂತ ನೀವು ನುಗ್ಗೋದಕ್ಕೆ ಹೋಗಬೇಡಿ. ಕೊನೆ ಲೈನ್ಗೆ ನೀವು ಶಿಫ್ಟ್ ಆಗಿ ನಿಧಾನ ಆದರೂ ಪರವಾಗಿಲ್ಲ, ಜನಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ರೆ ನೀವು ಖಂಡಿತವಾಗ್ಲೂ ದೇವ್ರನ್ನ ನೋಡೋದಕ್ಕಾಗಲ್ಲ. ಹಾಗಾಗಿನೇ ಕೊನೆ ಲೈನಲ್ಲಿ ಹೋಗಿ ದೇವ್ರ ದರ್ಶನನ ಮಾಡಿಕೊಂಡು ಆರಾಮಾಗಿ ನೀವು ಬರ್ಬೋದು. ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ನನಗೆ. ನಿನ್ನೆ ಅಂತೂ ಖಂಡಿತ ನನಗೆ ದೇವ್ರ ದರ್ಶನ ಚೆನ್ನಾಗಾಗಿರಲಿಲ್ಲ. ಇವತ್ತಂತೂ ಮನಸ್ಸಿಗೆ ಶಾಂತಿ ಆಗೋ ರೀತಿ ದರ್ಶನ ಆಯಿತು. ಹಾಗೆ ಮ ದೇವಸ್ಥಾನದ ಮುಂದೆನೂ ಕೂಡ ತುಂಬಾ ಜನ ಕಡಿಮೆ ಇದ್ದರು. ಹಾಗಾಗಿ ವಿಡಿಯೋ ಫೋಟೋ ಎಲ್ಲ ತಗೊಳ್ಳೋದಕ್ಕೆ ಸುಲಭ ಆಯಿತು. ಆ ಗೋಪುರದ ಮುಂದೆ ನಿಂತ್ಕೊಂಡಿದ್ರೆ ಮನಸ್ಸೇ ಬರೋದಿಲ್ಲ ವಾಪಸ್ ಹೋಗೋದಕ್ಕೆ. ಆ ಸುದರ್ಶನ ಚಕ್ರ, ಅದ್ರ ಮೇಲೆ ಹಾರಾಡ್ತಾ ಇರೋವಂಥ ಆ ಧ್ವಜ ನೋಡ್ಕೊತ ಹಾಗೆ ನಿಂತ್ಕೊಂಡ್ಬಿಡೋಣ ಅಂತ ಅನಿಸುತ್ತೆ. ಇನ್ನು ಕಾಮೆಂಟ್ಸಲ್ಲಿ ತುಂಬ ಜನ ನಿಮಗೆ ಬಡ್ಜೆಟ್ ಎಷ್ಟಾಯಿತು, ಜೊತೆಗೆ ಹೇಗೆ ಬಂದ್ರಿ ಅಂತ ಕೇಳ್ತಾ ಇರ್ತೀರ. ಹಿಂದಿನ ವ್ಲಾಗ್ಗಳನ್ನು ನೀವು ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ನಾವು ಬೆಂಗಳೂರಿಂದ ಪೂರಿಗೆ ಟ್ರೈನಲ್ಲಿ ಜರ್ನಿ ಹೇಗಿತ್ತು ನಮ್ಮ ಜರ್ನಿ, ಜೊತೆಗೆ ಇಲ್ಲಿ ಬಂದ ಮೇಲೆ ಯಾವ್ಯಾವ ಪ್ಲೇಸನ್ನು ನಾವು ಅಕ್ಕಪಕ್ಕ ನೋಡಿದ್ವಿ, ಈ ಪೂರಿ ಜಗನ್ನಾಥ ದೇವರ ದೇವಸ್ಥಾನದ ಇತಿಹಾಸ ಏನು ಅನ್ನೋದನ್ನೆಲ್ಲದನ್ನು ಕೂಡ ಡೀಟೇಲ್ ಆಗಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋಗಳನ್ನು ಚೆಕ್ ಮಾಡಿ. ಅಷ್ಟೇ ಅಲ್ಲದೆ ಮುಂಬರುವಂಥ ವಿಡಿಯೋಗಳನ್ನು ಕೂಡ ನೀವು ಮಿಸ್ ಮಾಡದೆ ನೋಡಿದ್ರೆ ಭುವನೇಶ್ವರ್ ಅಲ್ಲಿ ನೋಡಬೇಕಾದಂಥ ಪ್ಲೇಸಸ್ಗಳು ಯಾವ್ದ್ಯಾವುದು, ಒಂದು ಶಕ್ತಿಪೀಠನೂ ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಭಾರತದಲ್ಲಿರುವಂಥ ಒಂದು ಐತಿಹಾಸಿಕ ಸ್ಥಳ ಅದು Konark sun temple. Ten rupees ನೋಟಲ್ಲಿ ಚಕ್ರ ಇದೆಯಲ್ಲ, ಆ ಚಕ್ರ ಇರೋದು ಅದೇ ದೇವಸ್ಥಾನದಲ್ಲಿ. ಆ ದೇವಸ್ಥಾನಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಸೊ ಆ ವಿಡಿಯೋಗೋಸ್ಕರನೂ ಕೂಡ ನೀವು ವೆಯ್ಟ್ ಮಾಡ್ತಿರ್ತೀರಾ ಅಂತ ಭಾವಿಸ್ತೀನಿ. ಜಗನ್ನಾಥನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಊಟ ಮಾಡೋದಕ್ಕೆ ಅಂತ ಒಡಿಸ್ಸಾ ತಾಲಿ ತೊಗೊಂಡಿದ್ದೀವಿ. ಒಡಿಸ್ಸಾದಲ್ಲಿ ಊಟ ಮಾಡಿದಂಥ ಬೆಸ್ಟ್ ಊಟ ಇದು ಅಂತ ಹೇಳ್ಬೋದು. ಯಾಕಂದರೆ ಮೂರು ರೋಟಿ, ರೈಸು, ಎರಡು ಥರದ ಒಂದು ಥರದ ದಾಲು, ಎರಡು ಥರದ ಕರಿ ಕೊಟ್ಟಿದ್ರು, ಸಬ್ಜಿ ಕೊಟ್ಟಿದ್ರು, ಹಾಗೆ ಹಪ್ಪಳ, ಸಲಾಡು ಎಲ್ಲವೂ ಕೂಡ ಕೊಟ್ಟಿದ್ರು ಬರೀ ಒನ್ ಟ್ವೆಂಟಿ ರುಪೀಸ್ಗೆ. ನಾವು ಎರಡು ತಾಲಿ ತಗೊಂಡು ಮೂರು ಜನ ಶೇರ್ ಮಾಡ್ಕೊಂಡ್ವಿ. ಹೊಟ್ಟೆ ತುಂಬ ಊಟ ಮಾಡಿ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.